Om shanti. ಸಂಗಮ ಯುಗ ಪರಮಾತ್ಮನ ದಿವ್ಯ ಅವತರಣೆ ಯುಗ. ರಾಜಯೋಗ ಸತ್ಯಗೀತಾ ಜ್ಞಾನ, ಜ್ಞಾನಿ ಭವ ಯೋಗಿ ಭವ. ಸಂಗಮ ಯುಗ ಪ್ರಾರಬ್ಧವನ್ನು ರೂಪಿಸಿಕೊಳ್ಳುವ ಯುಗವಾಗಿದೆ. ಭಗವಂತನು ಭಕ್ತರಿಗೆ ಭಕ್ತಿಯ ಫಲ ಕೊಡಲು ಧರೆಗೆ ಬರಬೇಕಾಗುತ್ತದೆ. ಪರಮಾತ್ಮನ ದಿವ್ಯ ಅವತರಣೆ ಯುಗವೇ ಸಂಗಮ ಯುಗ. ಈ ಸಂಗಮ ಯುಗವು ಪರಮಾತ್ಮನ ಜೊತೆಯಲ್ಲಿ ನಿಜವಾದ ಸಂಬಂಧದಲ್ಲಿ ಬರುತ್ತೇವೆ. ಪರಮಾತ್ಮನನ್ನು ಹುಡುಕಲು, ದರ್ಶನ ಪಡೆಯಲು ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ತಮ್ಮ ಭಕ್ತಿಯನ್ನು ಭಗವಂತನಿಗೆ ಅರ್ಪಿಸುತ್ತಾ ಬಂದಿದ್ದಾರೆ. ಈ ರೀತಿ ಅನೇಕ ಜನ್ಮಗಳಲ್ಲಿ ಮಾಡಿದ ಭಕ್ತಿಯ ಫಲವೇ ಸಂಗಮಯುಗದಲ್ಲಿ ಪರಮಾತ್ಮನ ಮಿಲನ ಆಚರಣೆ ಮಾಡುತ್ತಾರೆ. ಈ ಅವಕಾಶ ಕಲ್ಪದಲ್ಲಿ ಒಂದೇ ಸಲ ಸಿಗುವುದು. ಪ್ರತಿಯೊಬ್ಬ ಆತ್ಮನು ಈ ಸಾಕಾರ ಪ್ರಪಂಚದಲ್ಲಿ ಪ್ರಪ್ರಥಮವಾಗಿ ಜನ್ಮ ಪಡೆಯುವುದು ಅಂತಿಮ ಜನ್ಮದವರೆಗೂ ತನ್ನ ಒಂದು ಮೂಲ ಲಕ್ಷಣಗಳೇನಿವೆ ಕಾಲಕ್ರಮೇಣ ಅವುಗಳನ್ನು ಕಳೆದುಕೊಳ್ಳುತ್ತಾ ಬರುತ್ತಾನೆ. ಆದ್ದರಿಂದಲೇ ಸತ್ಯುಗದ ದೇವತೆಗಳು, ತ್ರೇತಾಯುಗದಲ್ಲಿ ಕ್ಷತ್ರಿಯರು, ದ್ವಾಪರದಲ್ಲಿ ವೈಶ್ಯರು, ಕಲಿಯುಗದಲ್ಲಿ ಶೂದ್ರರು ಆಗಿಬಿಡುತ್ತಾರೆ. ಅಂದರೆ ಈ ರೀತಿ ವರ್ಣಗಳು ಪರಿವರ್ತನೆ ಆಗುತ್ತದೆ. ಈ ಸಂಗಮಯುಗದಲ್ಲಿ ಮಾತ್ರ ಶೂದ್ರರಿಂದ ಬ್ರಾಹ್ಮಣರಾಗಿ ಪರಿವರ್ತನೆ ಆಗುವರು, ಸಾಧಾರಣತೆಯಿಂದ ಶ್ರೇಷ್ಠರಾಗುವರು. ಸತ್ಯಯುಗದಲ್ಲಿ ಅಥವಾ ಆ ಯುಗದ ನಂತರ ಜನ್ಮ ತಾಳಿದ ಆತ್ಮರು ಕಲಿಯುಗದ ಅಂತ್ಯದವರೆಗೂ ಪುನರ್ಜನ್ಮವನ್ನು ಪಡೆಯುತ್ತಲೇ ಇರುತ್ತಾರೆ. ಈ ವಿಶ್ವನಾಟಕದ ಕಾಲಚಕ್ರವು ತನ್ನ ಪೂರ್ಣ ವೃತ್ತವನ್ನು ಮುಗಿಸುವವರೆಗೆ ಯಾವ ಆತ್ಮನು ಪರಂಧಾಮಕ್ಕೆ ಹಿಂದಿರುಗಿ ಹೋಗಲು ಸಾಧ್ಯವೇ ಇಲ್ಲ. ಈ ಪ್ರಪಂಚದಲ್ಲಿ ಆತ್ಮರು ತೆಗೆದುಕೊಳ್ಳುವ ಜನ್ಮಗಳು ಸಂಖ್ಯೆಯು ಸಂಗಮಯುಗದಲ್ಲಿ ಪವಿತ್ರತೆಯ ಮಟ್ಟವನ್ನು ಮುಟ್ಟಲು, ಪಂಚವಿಕಾರಗಳ ಮೇಲೆ ವಿಜಯ ಗಳಿಸಲು ಮಾಡಿದ ಪುರುಷಾರ್ಥವನ್ನು ಅವಲಂಬಿಸುತ್ತದೆ. ಯಾವ ಆತ್ಮರು ಸಂಗಮಯುಗದಲ್ಲಿ 16 ಕಲಾ ಸಂಪೂರ್ಣತೆಯನ್ನು ಹೊಂದಿ ವಿಕಾರಗಳ ಮೇಲೆ ಸಂಪೂರ್ಣ ವಿಜಯಿ ಆಗುತ್ತಾರೋ ಅವರು ಸತ್ಯುಗದ ಆದಿಯಿಂದಲೇ ಜನ್ಮವನ್ನು ಪಡೆಯುತ್ತಾರೆ. ಹಾಗೆಯೇ ಆತ್ಮರು ಸಂಗಮಯುಗದಲ್ಲಿ ಪರಮಾತ್ಮನಲ್ಲಿ ಬುದ್ಧಿಯೋಗವನ್ನಿಟ್ಟು ಎಷ್ಟು ಕಲೆಗಳನ್ನು ಸಂಪಾದಿಸುತ್ತಾರೋ ಅದರ ಅನುಸಾರವಾಗಿ ತ್ರೇತಾಯುಗದಲ್ಲಿ 14 ಕಲೆಗಳು, ದ್ವಾಪರ ಯುಗದಲ್ಲಿ 8 ಕಲೆಗಳಿಂದ ಜನ್ಮ ಪಡೆಯಲು ಪ್ರಾರಂಭಿಸುತ್ತಾರೆ. ಹೀಗೆ ಸತ್ಯುಗದ ಆದಿಯಿಂದ ಜನ್ಮ ಪಡೆಯುವ ಆತ್ಮರು ಪೂರ್ಣ 84 ಜನ್ಮಗಳನ್ನು ಪಡೆಯುತ್ತಾರೆ. ಆದರೆ ಎಲ್ಲ ಆತ್ಮರು ಸತೋ ರಜೋ ತಮೋ ಈ ಸ್ಥಿತಿಗಳಲ್ಲಿ ಹಾದು ಹೋಗಲೇಬೇಕು. ಈ ಸೃಷ್ಟಿ ನಾಟಕದ ಪಾತ್ರದ ಕಾಲಾವಧಿಯು 5000 ವರ್ಷಗಳಾಗಿವೆ.
ಅರ್ಧಕಲ್ಪ ಸುಖ ಅಂದರೆ 2500 ವರ್ಷಗಳು ಸುಖದಲ್ಲಿರುತ್ತಾರೆ. ಮತ್ತು ಅರ್ಧಕಲ್ಪ ದುಃಖ ಅಂದರೆ 2500 ವರ್ಷ ದುಃಖ ಪ್ರಪಂಚ ಇರುತ್ತದೆ. ಈ ಸೃಷ್ಟಿ ನಾಟಕವು ಸುಖ ಹಾಗೂ ದುಃಖದಿಂದ ರಚಿತವಾಗಿದೆ. ಯಾವಾಗ ಸ್ವರ್ಗ ಇತ್ತು ಅಂದರೆ ಸತ್ಯಯುಗ ಇತ್ತು, ಆವಾಗ ಜಗತ್ತು ಸಂಪೂರ್ಣ ಸುಖಮಯವಾಗಿತ್ತು. ಅದಕ್ಕೋಸ್ಕರ ಅಂತಹ ಶ್ರೇಷ್ಠ ಸುಖವನ್ನು ಪಡೆಯಲು, ಸ್ವರ್ಗದ ಜನ್ಮಸಿದ್ಧ ಅಧಿಕಾರವನ್ನು ಪಡೆಯಲು ಪರಮಾತ್ಮನ ದಿವ್ಯ ಅವತರಣೆಯನ್ನು ತಿಳಿದು ನಮ್ಮ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು, ಪಾವನ ಮಾಡಿಕೊಳ್ಳಬೇಕು, ಪವಿತ್ರರಾಗಬೇಕು. ಈ ಕಲಿಯುಗದ ಅಂತಿಮ ಸಮಯ ಧರ್ಮಗ್ಲಾನಿಯ ಸಮಯವೇ ಆಗಿದೆ. ಪರಮಾತ್ಮನ ದಿವ್ಯ ಅವತರಣೆ ಈಗ ಆಗಬೇಕು. 1937ರಲ್ಲಿ ಪರಮಾತ್ಮನ ದಿವ್ಯ ಅವತರಣೆ ಆಯಿತು. ನಿಜಾನಂದ ಸ್ವರೂಪಂ ಶಿವೋಹಂ ಶಿವೋಹಂ, ಜ್ಞಾನ ಸ್ವರೂಪಂ ಶಿವೋಹಂ ಶಿವೋಹಂ, ಪ್ರಕಾಶ ಸ್ವರೂಪಂ ಶಿವೋಹಂ ಶಿವೋಹಂ. ಪರಮಾತ್ಮ ನಿರಾಕಾರ ಸ್ವರೂಪ, ಜ್ಯೋತಿರ್ಲಿಂಗ ಸ್ವರೂಪ ಆಗಿದ್ದಾರೆ. ಪರಮಾತ್ಮನ ಸತ್ಯ ಪರಿಚಯ ತಿಳಿದುಕೊಂಡು ಜ್ಞಾನಿಗಳಾಗೋಣ, ಯೋಗಿಗಳಾಗೋಣ. ಸಂಗಮ ಯುಗ ಈ ವರ್ತಮಾನ ಸಮಯದಲ್ಲಿ ಇದು ಅತಿಮೂಲ್ಯವಾದ ಸಮಯ. ಏಕೆಂದರೆ ಆತ್ಮಗಳು ಪತಿತರಿಂದ ಪಾವನರಾಗುವ ಎಲ್ಲ ಕಲೆಗಳನ್ನು ಕಲಿಯುವಂತಹ ಸಮಯ. ಪೂರ್ತಿ ಕಲ್ಪದಲ್ಲಿ ಸರಿ ಮಾಡಿಕೊಳ್ಳುವಂತಹ ಪ್ರಾರಬ್ಧವನ್ನು, ಸಂಪಾದನೆಯನ್ನು ಮಾಡಿಕೊಳ್ಳುವಂತಹ ಸಮಯವಾಗಿದೆ. ಭಗವಂತನು ಅವತರಣೆ ಮಾಡುವಂತಹ ಈ ಸಮಯ ಬಹಳ ಅಮೂಲ್ಯವಾದ ಸಮಯವಾಗಿದೆ. ಈ ಜ್ಞಾನದ ಪ್ರಾಪ್ತಿಯಿಂದ ನಮ್ಮ ಅದೃಷ್ಟವನ್ನು ಈಗ ನಾವು ಬದಲಾಯಿಸಿಕೊಳ್ಳಬಹುದು. ಸಹಜ ರಾಜಯೋಗ, ಸಹಜ ಜ್ಞಾನವನ್ನು ಅಭ್ಯಾಸ ಮಾಡೋಣ. ನಮ್ಮ ಜೀವನ ಶ್ರೇಷ್ಠ ಪಾವನ ಮಾಡಿಕೊಳ್ಳೋಣ, ಪುಣ್ಯಾತ್ಮರಾಗೋಣ. Bk om shanti.